ನೋಡಿ, ನಂತರನೇ ಸೀರೆ ಹಾಕೊಂಡು ನಿಂತಿದ್ದಾಳೆ ಅವಳು. Come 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 here, come here. ಓಹೋ, ಇದೆ ಇದೆ. ಹಾ, ಓಕೆ. ನೋಡಿ, ನನಗೆ ಆಸೆ ಏನು ಅಂತಂದ್ರೆ ಇಂಥ 100 ಜನ ಲಕ್ಷ್ಮೀ ಹೆಬ್ಬಾಳ್ಕರು ನಮ್ಮ ಜಿಲ್ಲೆಯಲ್ಲಿ ತಯಾರಾಗಬೇಕು, ಅದೇ ನನ್ನ ಆಸೆ. ಇವತ್ತು ಕೊಂಡಿದ್ದಾಳೆ ನಂತರ. ಓಹೋ, ರಿಪ್ಲಿಕಾ ರಿಪ್ಲಿಕಾ ಕಂಪ್ಲೀಟ್ ರಿಪ್ಲಿಕಾ ನೋಡಿದ್ರ ಬಹಳ ಸಂತೋಷ ಅನಿಸ್ತು. ಇದು ನಾನ್ ಮರೆಯಲಾರದಂತ ಒಂದು ಗಿಫ್ಟ್ ಅನ್ನ ಇವತ್ತು ನೀವೆಲ್ಲರೂ ಕೊಟ್ಟಿದ್ದೀರಾ ನನಗೆ. ಧನ್ಯವಾದ. ನೋಡಿ, ಹೌದಾ, ಬಹಳ ಸಂತೋಷ. ಪೂಜೆ ಮಾಡೋಣ
ಈಗ ನಮ್ಮ ಇಲಾಖೆಯಿಂದ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಡಾಕ್ಟರ್ ಒಂದು ಎಲ್ಲ ಗಣ್ಯರಿಗೂ ಒಂದು ಸನ್ಮಾನ ಮಾಡಿ ಪೂಜೆಗೆ ಇದು ಮಾಡ್ತಾರೆ.
ಬನ್ರಿ ಇಲ್ಲಿ.
ಎಲ್ಲ ಬನ್ನಿ ಮಕ್ಕಳು, ಮಕ್ಕಳು ಬನ್ನಿ, ಚಾಕ್ಲೇಟ್ ಇಸ್ಕೊಳ್ಳಿ. ಇಲ್ಲಿ ಪಾಪ ಇಲ್ಲಿ.
ಕೇಂದ್ರ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಅವರಿಗೆ ಒಂದು
ಬೇಗ ಬೇಗ, ಲೇಟ್ ಆಯ್ತು.
ಸುಮಿತ್ರ. ಹಾಗೆ ರಾಜ್ಯ ಬಾಲ್ಭವನ ಅಧ್ಯಕ್ಷರಾದಂತ ನಾಯ್ಡು ಸರ್ ಅವ್ರಿಗೂ ಸಹ ನಮ್ಮ ಜಿಲ್ಲಾ ವತಿಯಿಂದ ಮತ್ತು ನಿರ್ಮಿತಿ ಕೇಂದ್ರ ಮತ್ತು ಮಹಿಳಾ ಮಕ್ಕಳಿಂದ ಒಂದು ಸನ್ಮಾನವನ್ನು ಇದು ಮಾಡ್ತಾರೆ.
ಮೇಡಮ್, ನೀವು ಒಂದು ಫೋಟೋ
ಹಾಗೆ
ಹಾಕಳಿ ಹಾಕಳಿ. ನೀವು ಡೌನ್ ಆಗ್ರಿ ಮೇಡಮ್, ಕೈ ಡೌನ್ ಮಾಡ್ರಿ, ಹೊಡ್ರಿ ಫೋಟೋ.
ಹಾಗೆ ನಮ್ಮ
ಸಾಕು ಬಿಡ್ರಿ, ಒಂದು ಫೋಟೋ ಸಾಕು ಬಿಡ್ರಿ.
ಹಾಗೂ ನಮ್ಮ ಜಂಟಿ ನಿರ್ದೇಶಕರು ಮತ್ತು ಬಾಲ್ಭವನದ ಕಾರ್ಯದರ್ಶಿ ನಿಶಾಲ್ ಸರ್ಗೂ ಸಹ.